Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಇವಾಗ ತ್ರೀ ತರ್ಟಿ ಆಗ್ತಾ ಇದೆ ಟೈಮು. ಸೊ ನಾನು ಹೊರಗಡೆ ಹೋಗೋದಕ್ಕೆ ಅಂತ ರೆಡಿ ಕೂಡ ಆಗಿದ್ದೀನಿ. ಏನಕ್ಕೆ ಅಂದರೆ ಕ್ಯೂಟಿಗೆ ವೃದ್ಧಿಗೆ ಒಂದಷ್ಟು ಬಟ್ಟೆಗಳನ್ನ ತೊಗೊಬಂದಿದ್ದೆ. ಸೊ ಸೈಜ್ ಕರೆಕ್ಟಾಗಿ ಆಗ್ತಾ ಇಲ್ಲ, ಹಾಗಾಗಿ ಎಕ್ಸ್ಚೇಂಜ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನನ್ನ ವೃದ್ಧಿಗೆ ಆಗ್ತಾ ಇದೆ, ಬಟ್ ವೃದ್ಧಿಗೆ ಲೆಹೆಂಗ ಏನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಎಕ್ಸ್ಚೇಂಜ್ ಮಾಡಿಬಿಡು ಅಂತ ಹೇಳಿದ್ರು ಅನಿ, ಹಾಗಾಗಿ ಎಕ್ಸ್ಚೇಂಜ್ ಮಾಡೋಕೆ ಹೋಗ್ತಾ ಇದ್ದೀನಿ. ಬಟ್ ಕಲರ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ವೃದ್ಧಿಗೆ ಇದನ್ನು ತೊಗೊಬಂದಿದ್ದೆ. ಬಟ್ ತುಂಬ ಅವಳಿಗೆ ದೊಡ್ಡದು, ಸ್ಟಿಚ್ ಹಾಕಿಸ್ಕೋಬೋದು, ಆದರೆ ಏನೋ ಲೆಹೆಂಗ ಅಷ್ಟೊಂದು ಸೂಟ್ ಆಗ್ತಾಯಿಲ್ಲ. ಬಟ್ ಫ್ರಾಕಲ್ಲೆಲ್ಲ ಆದರೆ ತುಂಬ ಕ್ಯೂಟಾಗಿ ಕಾಣಿಸ್ತಾಳೆ. ಹಾಗಾಗಿ ಇದನ್ನು ಎಕ್ಸ್ಚೇಂಜ್ ಮಾಡ್ಕೊಬರ್ಬೇಕು. ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. ಸೊ ಮನ್ ಪಸಂದ್ ಅಂತ ಇವಾಗ ಹೋಗ್ತೀನಲ್ವ, ಕಂಪ್ಲೀಟಾಗಿ ತೋರಿಸ್ತೀನಿ ಅಲ್ಲಿ ಕ್ಲಾಸ್ ಹೇಗಿರುತ್ತೆ ಅಂತ. ಬಟ್ ಪ್ರೈಸ್ ಎಲ್ಲ ಕಂಪೇರ್ ಟು ನಾವಿರೋ ಏರಿಯಾ ಕಂಪೇರ್ ಮಾಡಿದರೆ ತುಂಬಾ ಬಜೆಟಲ್ಲಿ ಸಿಗುತ್ತೆ. ಅಲ್ಲಿ ಬಜೆಟಲ್ಲಿ ಶಾಪಿಂಗ್ ಮಾಡಿ ನಮ್ಮ ನಮ್ಮ ಮನೆಯಿಂದ ಆಲ್ಮೋಸ್ಟ್ ತುಂಬ ದೂರನೇ, ಬಟ್ ಆದರೆ ಕಲೆಕ್ಷನ್ ಚೆನ್ನಾಗಿದೆಯಲ್ಲ ಅಂತ ಅಲ್ಲಿ ಹೋಗಿರೋದು. ಇದು lehenga. So like pure white ಇಲ್ಲ, ಇದು ಸ್ವಲ್ಪ ಬ್ಲರ್, ಪ್ಯೂರ್ ವೈಟ್ ಇಲ್ಲ, ಒಂದು ಸ್ವಲ್ಪ ಕ್ರೀಮಿಶ್ ಕಲರ್ ಥರ ಬರುತ್ತೆ. ಸೊ ಅದಕ್ಕೆ ಈ ಪರ್ಪಲ್ ಕಲರ್. ಸೊ ಈ ಥರ ಇದೆ ಡ್ರೆಸ್ಸು, ತುಂಬ ಪ್ರಿಟಿಯಾಗಿದೆ. ಆದರೆ ಏನು ಮಾಡೋದು, ಇದು ಟೈಟ್ ಆಗ್ತಾ ಇದೆ ಅವಳಿಗೆ. ಸೊ ನನ್ನ ಅವಳ ಸೈ ಟೆನ್ ಇಯರ್ಸ್ ಅಂತ ಹೇಳಿ ತಂದಿದ್ದೆ. ಆ್ಯಕ್ಚುಲಿ ಅವಳಿಗೆ ನೈನ್ ಇಯರ್ಸು, ಆದರೆ ನಾನು ಟೆನ್ ಇಯರ್ಸ್ ಡ್ರೆಸ್ನ ತೊಗೊಬಂದಿದ್ದೆ, ಆದರೂ ಕೂಡ ಅದು ಆಗ್ತಾ ಇಲ್ಲ. ಸೊ ನನ್ನ ಮಗಳು ಸ್ವಲ್ಪ ಹೆಲ್ದಿಯಾಗಿ ಫೋಕಸ್ ಆಗ್ತಾ ಇಲ್ಲ. ಸೊ ಹೆಲ್ದಿ ಆಗಿದ್ದಾಳೆ, ಹಾಗಾಗಿ ಅದು ಇದು ಆಗ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಡ್ರೆಸ್ಸು, ತುಂಬಾ ಚೆನ್ನಾಗಿದೆ ನೋಡಿ. ವರ್ಕ್ ಡೀಟೇಲ್ ಎಲ್ಲ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಇದೆಲ್ಲ ಫುಲ್ಲು ಸ್ಟೋನ್ ವರ್ಕು. ಸೊ ನಾನು ಕೊಟ್ಟಿರೋ ಪ್ರೈಸಿಗೆ ಇದು ತುಂಬಾ ವರ್ತ್ ಅಂತ ಅನ್ನಿಸ್ತು. ಇದು ಕೂಡ ಅಷ್ಟೇ, ಎಲ್ಲ ಫುಲ್ಲು ಥ್ರೆಡ್ ಹಾಗೇನೆ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಹಾಗೆ ಇದು ನಮ್ಮ ಅಕ್ಕನೂ ಇಷ್ಟಪಟ್ಟು ಇದನ್ನೇ ತಗೋ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಇದನ್ನು ತಗೊಂಡೆ, ಆಗ್ತಾ ಇಲ್ಲ ಅವಳಿಗೆ, ಫುಲ್ಲು ಟೈಟ್ ಅಂದರೆ ಟೈಟ್ ಆಗ್ತಾಯಿದೆ. ಮತ್ತು ಇದನ್ನು ಅಷ್ಟೇ, ಉದ್ದ ಸ್ವಲ್ಪ ಲೆಂತ್ ಕೂಡ ಕಮ್ಮಿ ಇದೆ. ಹಾಗೆ ರುದ್ದಿದು, ಸೊ ರುದ್ದಿದ ಕಲರ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಫಸ್ಟ್ ಟೈಮ್ ಅವಳಿಗೆ ಈ ಥರ ಡಿಫ್ರೆಂಟ್ ಕಲರಾಗಿ ಸಿಕ್ಕಿದ್ದು, ಪರ್ಪಲ್ ಕಲರ್. ಈ ಕಲರ್ ಅಂದರೆ ನಂಗೆ ಸಖತ್ ಇಷ್ಟ. ಸೊ ಅವಳದು ಈ ಥರ ಲೆಹೆಂಗಾ ಸೊ ಚೆನ್ನಾಗಿದೆ, ಬಟ್ ಏನೋ ಅಷ್ಟೊಂದು ಸೂಟ್ ಆಗ್ತಾಯಿಲ್ಲ ಅವಳಿಗೆ ಅನ್ನಿಸ್ತು. ಅದಕ್ಕೆ ಓಕೆ ಎಕ್ಸ್ಚೇಂಜ್ ಮಾಡಿಬಿಡೋಣ ಅಂದ್ಬಿಟ್ಟು ಅವಳದು ಕೂಡ ಇವಾಗ ಎಕ್ಸ್ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ಅಷ್ಟೇ, ನನಗೆ ಒಂದು ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಸಿಕ್ತು. ಇದೆಲ್ಲ full stone work, heavy stone work ಇದೆ, ತುಂಬ ಚೆನ್ನಾಗಿದೆ. ನಾನು ಕೊಟ್ಟಿರೋ ಪ್ರೈಸ್ ರೇಂಜಿಗೆ ಇದು ಕೂಡ ತುಂಬಾ ವರ್ತ್ ಅಂತ ಅನ್ನಿಸ್ತು. ಸೊ ಇವಾಗ ಇವೆರಡನ್ನೂ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬರ್ಬೇಕು. ಸೊ ಅನಿ ಕೂಡ ಈಗ ನಮ್ಮ ಅಕ್ಕ ಜೊತೆ ಹೋಗೋಣ ಅಂದ್ಬಿಟ್ಟು ನಮ್ಮ ಅಕ್ಕಗೆ ಬೆಳಗ್ಗೆನೇ ಕಾಲ್ ಮಾಡಿ ಹೇಳಿದೆ ಬರ್ತೀನಿ ಅಂತ. ಆಲ್ರೆಡಿ ಟೈಮ್ ಆಗಿರೋದ್ರಿಂದ ನಾನು ಮತ್ತೆ ಜಯನಗರ್ಗೆ ಹೋಗಿ ನಮ್ಮ ಅಕ್ಕನ ಪಿಕ್ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾನು ಇಲ್ಲಿಂದನೇ ಅನಿನ್ ಕರ್ಕೊಂಡು ಹೋಗೋಣ ಅಂತ ಇವಾಗ ಡಿಸೈಡ್ ಮಾಡಿ, ಸೊ ಅನಿಗೂ ಕೂಡ ರೆಡಿ ಆಗಕ್ಕೆ ಹೇಳಿದ್ದೀನಿ. ಅವರೆಲ್ಲ ಅವ್ರ ಫ್ರೆಂಡ್ ಅಂತ ಹೇಳ್ಬಿಟ್ಟು ಇಲ್ಲ ಹತ್ರದಲ್ಲಿ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರು ಬಂದಮೇಲೆ ಹೊರಡ್ತೀವಿ. ಸೊ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಹಾಗೆ ಬೆಳಗ್ಗೆಯಿಂದ ಏನೇನಾಯಿತು ಅನ್ನೋದನ್ನು ಕೂಡ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಇದೇ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಒಂದೆರಡು ರೆಸಿಪಿ ಕೂಡ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ, ಸೊ ಶೂಟ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೊತೀನಿ. ಕೊನೆವರೆಗೂ ವಿಡಿಯೋನ ನೋಡಿ, ವಿಡಿಯೋನ ಎಲ್ಲ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆದಮೇಲೆ ಮತ್ತೆ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಲಾಸ್ಟ್ ವ್ಲಾಗಲ್ಲಿ ನಾವು ಹೇಳಿದ್ದೆ. ಸೊ ಅದೇ ಥರನೇ ಒಂದು ಹೋಪಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಹೋಪ್ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ. ನಾನು ಇಷ್ಟು ದಿನ ಗ್ಯಾಪ್ ತೊಗೊಂಡಾದ್ಮೇಲೆ ಏನು ಕಂಟೆಂಟ್ ಮಾಡೋಣ, ಏನು ಮಾಡೋಣ, ನಿಜವಾಗ್ಲೂ ನನಗೆ ರಾತ್ರಿ ಎಲ್ಲ ನಿದ್ದೆನೇ ಬರ್ತಾಯಿಲ್ಲ. ಯಾಕೆ ಸ್ಟಾರ್ಟ್ ಮಾಡಿದ್ಮೇಲೆ ಏನಾದರೂ ಸ್ವಲ್ಪ ಯೂನಿಕಾಗಿ ಕೊಡಬೇಕು, ಚೆನ್ನಾಗಿರ್ಬೇಕು ಅನ್ನೋ ಥರ ಯೋಚನೆ ಮಾಡಿ ಮಾಡಿ ಯಾವ ಥರ ವಿಡಿಯೋ ಮಾಡೋಣ, ಈ ಥರ ಮಾಡೋಣ, ಆ ಥರ ಮಾಡೋಣ ಅಂತ ನನಗೆ ಏನಾದರೂ ಒಂದು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಅದರೊಳಗಡೆ ಇನ್ ಡೀಟೇಲಾಗಿ ಇಳಿದು ಯಾವ ಥರ ಮಾಡ್ಬೋದು, ನಂಗೆ ನಿಜವಾಗ್ಲೂ ನಿದ್ದೆನೇ ಬರಲ್ಲ. ಸೊ ನನಗೂ ಕೂಡ ಇವಾಗ ಒಂದು ತ್ರೀ ಡೇಸಿಂದ ಹಂಗೆ ಆಗ್ತಾಯಿದೆ, ಯಾವ ಥರ ಕಂಟೆಂಟ್ ಮಾಡೋಣ, ಸೊ ಈ ಥರ ಮಾಡಿದರೆ ಜನರಿಗೆ ಇಷ್ಟ ಆಗುತ್ತಾ ಅಂತ. ಸೊ ಹಾಗಾಗಿ ನಾನು ನಿಮ್ಮ ಸಜೆಷನ್ ಕೂಡ ಕೇಳ್ತಾ ಇದ್ದೀನಿ, ಪ್ಲೀಸ್ ನಂಗೆ ಸಜೆಸ್ಟ್ ಮಾಡಿ ಯಾವ ಥರ ವಿಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತ. ಸೊ ಆ ಥರ ವಿಡಿಯೋಸ್ಗಳನ್ನೇ ನಾನು ಶೇರ್ ಮಾಡ್ಕೊತೀನಿ. ನಾನು ನನಗೆ ಗೊತ್ತಿರೋ ಪ್ರಕಾರ ನನ್ನ ವೀಡಿಯೋಸ್ಗಳಲ್ಲಿ ಮೇಕಪ್ ವಿಡಿಯೋಸ್ ತುಂಬಾ ನಂದು ಗ್ರೋತ್, ನನಗೇನಾದರೂ ಒಂದು ಯೂಟ್ಯೂಬಲ್ಲಿ ಒಂದು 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 ಸ್ವಲ್ಪ ಗ್ರೋತ್ ಕೊಟ್ಟಿದೆ ಅಂದರೆ ಅದು ನನ್ನ ಮೇಕಪ್ ವಿಡಿಯೋಸ್. ಸೊ ಅದು ಎಲ್ರಿಗೂ ತುಂಬ ಇಷ್ಟ ಆಗಿ ಒಳ್ಳೆ ವ್ಯೂಸ್ ಕೂಡ ಬಂದಿದ್ದಾವೆ, ಒಳ್ಳೆ ಸಬ್ಸ್ಕ್ರೈಬರು, ಒಳ್ಳೆ ವಾಚ್ ಅವರು ಕೂಡ ಕಂಪ್ಲೀಟ್ ಆಗಿದೆ ನಂದು. ಸೊ ಅದೇ ವಿಡಿಯೋದಿಂದಲೇ ನನ್ನ ಮಾನಿಟೈಸೇಷನ್ ಕೂಡ ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ ನೀವು ಹೇಳಿ ನನಗೆ ನಿಮಗೆ ಯಾವ ಥರ ವೀಡಿಯೋಸ್ನ ನೋಡಬೇಕು ನನ್ನ ಚಾನಲಿಂದ ಅಂತ. ಸೊ ಆ ಥರ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಯಾಕೆಂದರೆ ನಾನು ನಿಮಗೋಸ್ಕರ ಮಾಡ್ತಾ ಇರೋದು, ಸೊ ನಿಮ್ಗೆ ಇಷ್ಟ ಆಗಬೇಕಲ್ವ, ಹಾಗಾಗಿ ನಿಮ್ಗೆ ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ನನ್ನ ಹತ್ರ ಶೇರ್ ಮಾಡಿಕೊಂಡ್ರೆ ಸೊ ನಾನು ಆ ಥರ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ಡ್ರೆಸ್ನ ನಾನು ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿ ಬೈ ಮಾಡಿದ್ದು. ಲಾಸ್ಟ್ ಟೂ ಟೈಮ್ಸ್ ಹಾಕೊಂಡಾಗ ನನಗೆ ಫ್ಲಿಪ್ಕಾರ್ಟಲ್ಲಿ ಲೈಕ್ ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿದ್ದು. ಲಾಸ್ಟ್ ಟೂ ಟೂ ಟೈಮ್ಸ್ ಹಾಕೊಂಡಿದ್ದೀನಿ ಇದನ್ನು. ಸೊ ವಾಶ್ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಹಾಗೆ ಲಿಂಕ್ ಕೂಡ ಕೇಳ್ತಾ ಇದ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಕೊಡಿ ಅಂತ. ಸೊ ನಾನು ಫಸ್ಟ್ ಯಾವ ಡ್ರೆಸ್ದು ಲಿಂಕ್ ಕೊಡೋಕ್ಕೋಗಲ್ಲ, ನಾನು ಯೂಸ್ ಮಾಡ್ತೀನಿ. ಯೂಸ್ ಮಾಡಿ ಆಮೇಲೆ ಚೆನ್ನಾಗಿ ಅನಿಸಿದ್ರೆ ಮಾತ್ರ ನಾನು ಆ ಡ್ರೆಸ್ ಲಿಂಕ್ ಕೊಡ್ತೀನಿ. ಇದನ್ನು ಆಲ್ರೆಡಿ ನಾನು ಟೂ ಟೈಮ್ಸ್ ವಾಶ್ ಮಾಡಿದ್ದೀನಿ, ಕಲರು ಕೂಡ ಏನೂ ಆಗಿಲ್ಲ, ಕ್ಲಾತು ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೇನಾದರೂ ಈ ಲಿಂಕ್ ಬೇಕಾದರೆ ನನಗೆ ಕಮೆಂಟ್ ಕಮೆಂಟಲ್ಲಿ ಲಿಂಕ್ ಅಂತ ಹಾಕಿ, ಸೊ ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಸೊ ನೀವು ಕೂಡ ನಿಮಗೆ ಇಷ್ಟ ಆದರೆ ಬೈ ಮಾಡ್ಬೋದು. ರೀಸನಬಲ್ ಪ್ರೈಸಲ್ಲೇ ಇತ್ತು ನಾನು ತೊಗೊಂಡಾಗ. ಸೊ ಇವಾಗ ಎಷ್ಟಿದೆ ಅಂತ ಗೊತ್ತಿಲ್ಲ, ಬಟ್ ಅವೈಲಬಲ್ ಇದೆ, ಸ್ಟಾಕ್ ಅಂತೂ ಅವೈಲಬಲ್ ಇದೆ ಇದು. ನಾನು ತುಂಬ ಜನ ಹಾಕೊಂಡಿರೋದು ನೋಡಿದ್ದೆ, ನನಗೂ ಕೂಡ ಇಷ್ಟ ಆಗಿ ನಾನು ಕೂಡ ಇದನ್ನು ಬೈ ಮಾಡಿದ್ದೆ. ನನಗೂ ತುಂಬ ಇಷ್ಟ ಆಯಿತು ಈ ಡ್ರೆಸ್ಸು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಅನ್ನೋದನ್ನು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ತೀನಿ, ಸೊ ನೀವು ಕೂಡ ನೋಡ್ಬೋದು.
ಸೊ ಇವತ್ತು ಬೆಳಗ್ಗೆ ಎದ್ದಿದ್ದು ಲೇಟ್ ಆಗಿತ್ತು. ಸೊ ಮಕ್ಳಿಗೆ ರಜೆ ಇದ್ದಿದ್ದ ಕಾರಣ ಎದ್ದೇಳೋದು ರಜೆ ಇದ್ದಾಗ ಸ್ವಲ್ಪ ಲೇಟೇನೆ. ಸೊ ಸ್ಕೂಲ್ ಇದ್ದಾಗ ಬೇಗ ಎದ್ದು ಎದ್ದು ಇರುತ್ತೀವಲ್ಲ, ಹಾಗಾಗಿ ಸ್ವಲ್ಪ ನಿದ್ದೆ ಮಾಡೋಣ ಅಂದ್ಬಿಟ್ಟು ರಜೆ ಟೈಮಲ್ಲಿ ಇದ್ದಾಗ ಸ್ವಲ್ಪ ಮಲ್ಕೊಂಡಿರ್ತೀವಿ ಎಲ್ಲರೂ ಅಷ್ಟೇ. ಅನಿಗೂ ರಜಾ ಇರುತ್ತಲ್ವ, ಹಾಗಾಗಿ ಎಲ್ಲ ಮಲ್ಕೊಂಡು ಎದ್ದೇಳೋದೇ ಸ್ವಲ್ಪ ಲೇಟು. ಆವಾಗ ಏನು ಮಾಡ್ತೀನಿ ಅಂದರೆ ಒಂದೇ ಸಲ ಅಡುಗೆ ಮಾಡಿಬಿಡ್ತೀನಿ. ಸೊ ಟಿಫನ್ ಎಲ್ಲ ಏನು ಮಾಡೋದಕ್ಕೆ ಹೋಗಲ್ಲ. ಮಕ್ಕಳಿಗೆ ಫಸ್ಟ್ ಬೆಳಗ್ಗೆನೇ ಹಾಲೆಲ್ಲ ಕೊಟ್ಬಿಟ್ಟು, ಸೊ ನಮಗೂ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು, ಸೊ ಒಂದೇ ಸಲ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇವತ್ತು ಬೆಂಡೆಕಾಯಿ ಹುಳಿ ಮಾಡೋಣ ಅಂದ್ಬಿಟ್ಟು, ಹಾಗೆ ಬೆಂಡೆಕಾಯಿ ಪಲ್ಯ ಬೆಂಡೆಕಾಯಿ ಹುಳಿ ಮಾಡೋಣ ಅಂತ. ಹಾಗೆ ಕ್ಯೂಟಿ ಅವ್ರ ಫ್ರೆಂಡ್ ಬೇರೆ ಮನೆಗೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಏನಾದರೂ ಒಂದು ಸ್ವೀಟ್ ಕೂಡ ಮಾಡೋಣ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಬೆಳಗ್ಗೆ ಎದ್ದ ತಕ್ಷಣವೇ ಕಾಫಿ ಇರಬೇಕು. ಮೀನ್ಸ್ ನಾನು ಎಷ್ಟೊತ್ತಿಗೆ ಎದ್ದೇಳ್ತೀನಿ ಅನ್ನೋದು ಲೆಕ್ಕಕ್ಕೆ ಬರಲ್ಲ, ಬಟ್ ಎದ್ದ ತಕ್ಷಣ ಕಾಫಿ ಇರಬೇಕು ಅನ್ನೋ ಥರ ಅಭ್ಯಾಸ ಇವಾಗ.
ಇವಾಗ ಬೆಂಡೆಕಾಯಿ ಹುಳಿ ಮಾಡ್ಕೊಳ್ಳೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಟಿಫನ್ ಏನು ಮಾಡೋದಕ್ಕೆ ಹೋಗಿಲ್ಲ, ಒಂದೇ ಒಂದೇ ಸಲನೇ ಅಡುಗೆ ಮಾಡಿಟ್ಬಿಡೋಣ ಅಂತ. ಸೊ ನಾನು ಹೊರಗಡೆ ಹೋಗ್ಬೇಕಾಗಿತ್ತು, ಹಾಗಾಗಿ ಒಂದೇ ಸಲ ಮಾಡಿಟ್ಟು ಹೋದ್ರೆ ಮಕ್ಕಳು ತಿನ್ಕೊಂತಾರೆ. ಹಾಗೆ ಬೆಂಡೆಕಾಯಿ ಹುಳಿ ಮತ್ತೆ ಹಾಗೇನೆ ಅದರಲ್ಲೇನೆ ಸ್ವಲ್ಪ ನೋಡೋಣ, ಜಾಸ್ತಿ ಜಾಸ್ತಿ ಆಗುತ್ತೆ, ಸ್ವಲ್ಪ ಪಲ್ಯ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಹೆಚ್ಚಾಕಿದ್ದೀನಿ.
ಇಲ್ಲಿ ಬೆಂಡೆಕಾಯಿ ಹುಳಿಗೆ ನಾನು ಫಸ್ಟ್ ಬೆಂಡೆಕಾಯಿನ ತೊಳ್ಕೊಂಡು ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಆ ಲೋಳೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮಸಾಲ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿ, ಹಾಗೆಯೇ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸೊ ಮತ್ತು ಇದು ಬೇಳೆ ಸಾಂಬಾರು ಪುಡಿ, ಇಷ್ಟೇ ಇದಕ್ಕೆ ಮಸಾಲ. ತುಂಬ ಚೆನ್ನಾಗಿರುತ್ತೆ. ಸೊ ಕಾಯಿ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ತಿಕ್ಕಾಗಿರಬೇಕು ಅಂದರೆ. ಸೊ ನಾವು ರೈಸಿಗೆ ಮಾಡ್ತಾ ಇರೋದ್ರಿಂದ ಅಷ್ಟೊಂದು ತಿಕ್ಕಾಗೇನು ಇಷ್ಟ ಆಗಲ್ಲ, ಹಾಗಾಗಿ ತೆಳ್ಳಗೆ ಹುಳಿ ಹುಳಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊತಾ ಇದ್ದೀನಿ, ಗಟ್ಟಿಗೆ ಮಾಡ್ಕೊತಾ ಇಲ್ಲ. ಈಗ ಅದೇ ಬಾಣಲಿಗೆ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದೇ ಬಾಣಲಿಗೆ ಸ್ವಲ್ಪ ಕರಿಬೇವು ಹಾಗೆಯೇ ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಆನಿಯನ್ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡು, ಸೊ ಆಮೇಲೆ ನಾವು ರುಬ್ಬಿರೋ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಇದು ಮಾಡ್ಕೊಬೇಕಷ್ಟೇ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋದು, ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನಾವಿಲ್ಲಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಬೆಂಡೆಕಾಯಿನ ಹಾಕ್ಕೊಂಡೆ. ಸೊ ಅದು ಅದನ್ನು ಬೇಯಕ್ಕೆ ಬಿಟ್ಟು ಈ ಕಡೆ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಲ್ಯ ತುಂಬಾ ಸಿಂಪಲ್ಲು. ಸೊ ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಹಾಗೆಯೇ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡು, ಸೊ ಆಮೇಲೆ ಈ ಬೆಂಡೆಕಾಯಿ ಇರುತ್ತಲ್ಲ, ಸೊ ಇದನ್ನು ಆಲ್ರೆಡಿ ಇದು ಆಲ್ರೆಡಿ ಫ್ರೈ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಹಾಕಿ ಒಂದು ಹತ್ತು ನಿಮಿಷ ಫ್ರೈ ಮಾಡಿಕೊಂಡ್ರೆ ನಮ್ಮ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಸಾಲ್ಟು ಹಾಗೆಯೇ ಕೊತ್ತಂಬರಿ ಹಾಕ್ಕೊಂಡ್ರೆ ಮುಗೀತು. ಸಿಂಪಲ್ಲಾಗಿರುತ್ತೆ. ಸೈಡಾಗಿ ಈ ರಸಮ್ ರೈಸಿಗಾಗಿರ್ಬೋದು, ಈ ಬೆಂಡೆಕಾಯಿ ಹೋಳಿಗೆ, ಈ ಥರದಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದಾಗ ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಮತ್ತು ಗರಂ ಮಸಾಲ ಕೂಡ ಹಾಕೋಬೋದು. ಸೊ ಗರಂ ಮಸಾಲ ಟೇಸ್ಟ್ ನಂಗೆ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಇಷ್ಟ ಆಗೋರಿಗೆ. ಸೊ ಅಷ್ಟಾಯಿತು. ಅದಾದಮೇಲೆ ಇಲ್ಲಿ ನಾನು ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ನೈಲಾನ್ ಸಬ್ಬಕ್ಕಿ, ಸಣ್ಣ ಇರುತ್ತೆ. ಸೊ ನೀವು ನಾರ್ಮಲ್ ಸಬ್ಬಕ್ಕಿ ತೊಗೊಂಡ್ರೆ ಅದನ್ನು ನೆನೆಸಿ ಸ್ವಲ್ಪ ಹೊತ್ತಿಟ್ಟು ಪಾಯಸ ಮಾಡಬೇಕಾಗತ್ತೆ. ಬಟ್ ಇದನ್ನು ಹಾಗಲ್ಲ, ಡೈರೆಕ್ಟಾಗೇ ಮಾಡ್ಬೋದು. ಲೈಲಾನ್ ಸಬ್ಬಕ್ಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡ್ರೆ ಅದು ಪುರಿ ಥರ ಎಲ್ಲ ಫುಲ್ಲು ದಪ್ಪ ದಪ್ಪ ಆಗುತ್ತೆ. ಆ ಥರ ಹುರ್ಕೊಂಡಾದಮೇಲೆ ಸೊ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ಪು ಸಬ್ಬಕ್ಕಿ ತೊಗೊಂಡಿದ್ದೀನಿ, ನೈಲಾನ್ ಸಬ್ಬಕ್ಕಿನ. ಅದಕ್ಕೆ ಎರಡು ಕಪ್ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಾದಮೇಲೆ ಎರಡು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇದು ಮುಕ್ಕಾಲು ಭಾಗ ಬೇಗನೆ ಬೆಂದ್ಬಿಡುತ್ತೆ, ಟೈಮ್ ತೊಗೊಳಲ್ಲ. ಸೊ ಮುಕ್ಕಾಲು ಭಾಗ ಬೆಂದಾದಮೇಲೆ ಹಾಲು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಗಟ್ಟಿ ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ತೆಳ್ಳಗಿರೋ ಹಾಲು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ಗಟ್ಟಿ ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ನಾನು ಗಟ್ಟಿ ಹಾಲು ಹಾಕ್ಕೊಂಡು ಸೊ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ನಾನು ಇವಾಗ ಬಾದಾಮಿ ಹಾಗೆ ಗೋಡಂಬಿ ಸೊ ಪೇಸ್ಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಮ್ಮ ಹತ್ರ ಪಿಸ್ತಾ ಇದ್ದರೆ ಪಿಸ್ತಾನೂ ಕೂಡ ಹಾಕ್ಕೋಬೋದು. ಸೊ ಪಿಸ್ತಾ ಖಾಲಿಯಾಗಿತ್ತು, ಹಾಗಾಗಿ ನಾನು ಇಷ್ಟನ್ನೇ ಹಾಕಿ ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿ ಪುಡಿ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನು ನೀವು ಬೇಕಾದರೆ ನೀರು ಹಾಕಿ ಪೇಸ್ಟ್ ಥರ ಕೂಡ ಮಾಡ್ಕೋಬೋದು. ಸೊ ನಾನಿಲ್ಲಿ ಪೌಡ್ರು ಥರ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ನಾವು ಯಾವ ಅಳತೆಯಲ್ಲಿ ತೊಗೊಂಡಿದ್ವೋ ನೈಲಾನ್ ಸಬ್ಬಕ್ಕಿನ ಅದೇ ಕಪ್ಪಲ್ಲೇ ನಾನು ಒಂದು ಕಪ್ಪಷ್ಟು ಶುಗರ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅದು ಡ್ರೈ ಫ್ರೂಟ್ಸ್ ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದಲ್ಲ, ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಪೌಡ್ರ್ ಮಾಡ್ಕೊಳ್ಳೋದಕ್ಕಿಂತ ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ಆಮೇಲೆ ಹಾಕಾದ್ಮೇಲೆ. ಸೊ ಅದಾದಮೇಲೆ ನೋಡಿ ಯಾವ ಥರ ಬಂದಿದೆ ಅಂತ, ಒಳ್ಳೆ ಮುತ್ತು ಮಣಿಗಳ ಥರ ಕಾಣಿಸ್ತಾ ಇತ್ತು. ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಸೊ ಪಾಯಸ ಕೂಡ ರೆಡಿಯಾಗಿ ಹಾಗೆಯೇ ಎಲ್ಲರಿಗೂ ಒಂದೇ ಸಲ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಎಲ್ಲರಿಗೂ ತಟ್ಟೆ ಇಡ್ತಾ ಇದ್ದೀನಿ ಊಟಕ್ಕೆ ಬಡಿಸ್ಕೊಡೋದಕ್ಕೆ ಅಂತ. ಹಾಗೆ ಪಾಯಸ ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಮಕ್ಕಳು ಕೂಡ ಇಷ್ಟಪಡ್ತಿದ್ರು. ನಮ್ಮ ಕ್ಯೂಟಿಗೆ ಸಬ್ಬಕ್ಕಿ ಪಾಯಸ ಅಂದರೆ ತುಂಬ ಇಷ್ಟ. ಸೊ ಅವಳಿನ ಯಾವ ಪಾಯಸನೂ ತಿನ್ನಲ್ಲ, ಶಾವಿಗೆ ಪಾಯಸ ಇದೆಲ್ಲ ಅವಳಿಗೆ ಇಷ್ಟ ಆಗಲ್ಲ. ಸೊ ಅಮ್ಮ ಗುಲು ಗುಲು ಪಾಯಸ ಅಂತ ಹೇಳ್ತಾಳೆ ಅವಳು. ಸೊ ಅವಳು ಅದು ಒಂಥರ ಸಾಫ್ಟಾಗಿರುತ್ತಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಗುಲು ಗುಲು ಪಾಯಸ ಅಂತ ಹೇಳ್ತಾಳೆ. ಸೊ ರೈಸ್ ಅಷ್ಟೇ ಮಾಡಿದೆ ನಾನು. ಮಧ್ಯೆ ಮಕ್ಳಿಗೆ ಈ ಎಕ್ಸ್ಪೆಷಲಿ ಬೆಂಡೆಕಾಯಿ ಹೋಳಿಗೆಲ್ಲ ಮುದ್ದೆ ಎಲ್ಲ ಅಷ್ಟೊಂದೇ ಸೂಟ್ ಆಗಲ್ಲ. ಸೊ ರೈಸ್ ಚೆನ್ನಾಗಿ ರೈಸಿಗೆ ಚೆನ್ನಾಗಿರುತ್ತೆ, ಅದ್ರಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ನೋಡಿ ಇಲ್ಲಿ ಬೆಂಡೆಕಾಯಿ ಹುಳಿ ಕೂಡ ರೆಡಿಯಾಗಿತ್ತು. ಸೊ ಅದ್ರ ಜೊತೆಗೆ ಪಲ್ಯ ಎಲ್ಲ ಹಾಕಿ ಸೊ ಊಟ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವು.
ಬಾಸು ಟೇಸ್ಟ್.
ಸೊ ನಾವೆಲ್ಲ ಒಟ್ಟಿಗೆ ಊಟಕ್ಕೆ ಕುತ್ಕೊಂಡಾಗ ನನ್ನ ಮಗನಿಗೆ ನಾವು ತಿನ್ನಿಸಿದ್ರೆ ಅವ್ನಿಗೆ ಇಷ್ಟ ಆಗಲ್ಲ, ಅವನಿಗೆ ಸಪ್ರೇಟಾಗಿ ಹಾಕ್ಕೊಡ್ಬೇಕು. ಸೊ ಅದೇ ಥರ ಸಪ್ರೇಟಾಗಿ ಹಾಕ್ಕೊಟ್ಟಿದ್ರೆ ಅವನೇನು ಮಾಡ್ತಾಯಿದ್ದ, ರೈಸು ಮತ್ತು ಸಬ್ಬಕ್ಕಿ ಪಾಯಸ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಕುತ್ಕೊಂಡು ತಿಂತಾ ಇದ್ದಾನೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾನು ತಿನ್ನಿಸಿದ್ರೆ ಅವನು ಒಂಚೂರು ಮುಟ್ತಾ ಇರಲಿಲ್ಲ. ಸರಿ ಬಿಡು ಅನಿ, ಅವನಿಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ತಿನ್ನಲಿ, ಅಟ್ಲೀಸ್ಟ್ ಊಟ ಮಾಡಿದರೆ ಸಾಕು ಅವನು ಅಂತ. ಏಕೆಂದರೆ ಈ ನಡುವೆ ಅವನು ಊಟನೇ ಕರೆಕ್ಟಾಗಿ ತಿನ್ನಲ್ಲ, ಹಾಗಾಗಿ ಅವನಿಗೆ ಹೆಂಗೆ ಇಷ್ಟ ಆಗುತ್ತೋ ಹಾಗೆ ತಿನ್ನಲಿ ಅಂದ್ಬಿಟ್ಟು ಸೊ ಅವನು ಪಾಯಸಕ್ಕೆ ರೈಸ್ನ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದ. ಸೊ ಈ ಥರ ಒಟ್ಟಿಗೆ ಎಲ್ಲರೂ ಕುತ್ಕೊಂಡಾಗ ಅವನಿಗೆ ಸಪ್ರೇಟಾಗಿ ಹಾಕ್ಕೊಡ್ಬೇಕು, ಯಾರೂ ತಿನ್ನಿಸ್ಬಾರ್ದು. ಅವ್ನಿಗೆ ಏನು ಇಷ್ಟ ಆಗುತ್ತೆ ಅವನೇ ಎತ್ಕೊಂಡು ತಿನ್ನಬೇಕು, ಆ ಥರ ಇದು ಮಾಡ್ತಾನೆ.
ಹೋಯ್ತು. ಆಡು.
ಊಟಿಗೆ ಅಂತೂ ಇವತ್ತು ಫುಲ್ಲು ಖುಷಿಯಾಗಿದೆ ಅವಳ ಫ್ರೆಂಡ್ ಮನೆಗೆ ಬಂದಿರೋದಕ್ಕೆ. ಸೊ ಅವಳ ಫ್ರೆಂಡ್ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು. ಸೊ ಶ್ರೇಷ್ಠ ಹ್ಯಾಪಿ.
ಎಸ್.
ಸೊ ಶ್ರೇಷ್ಠ ಏನೋ ಹ್ಯಾಪಿಯಾಗಿದ್ಲು, ಬಟ್ ಬಾಸು ಟಾರ್ಚರ್ ಕೊಡೋದಕ್ಕೆ ಅವಳಿಗೆ ಸಾಕು ಸಾಕಾಗಿದೆ, ತಲೆ ಕೂದಲಿಟ್ಕೊಂಡು ಹಿಡಿಯೋದು ಆ ಥರ ಎಲ್ಲ ಮಾಡ್ತಾ ಇದ್ದ. ಸೊ ಅವನೊಂದು ಬೇಜಾರಾಗಿದೆ ಅಲ್ಲ ನಿಂಗೆ, ಚಿಕ್ಕ ಪಾಪು ಅಲ್ಲ ಬಿಡು.
ಹ್ಮ್.
ಬೇರೆ ಬೇಡವಾ, ಅದೇ ಇರ್ಲಾ? ಹ್ಞೂ
ಬೇರೆದೂ ಬೇಕು, ಇದೂನು ಬೇಕು.
ಹ್ಞೂ ಎರಡೆರಡು ಬೇಕಾ? ನೀನು ಮತ್ತೆ ಫ್ರಾಕ್ ಇಷ್ಟ ನಂಗೆ, ಲೆಹಂಗಾ ಬೇಡ ಅಂತ ಹೇಳ್ದೆ.
ಹ್ಮ್. ಹ್ಮ್.
ಹ್ಞೂ
ಲೆಹಂಗಾನು ಬೇಕು, ಫ್ರಾಕುನು ಬೇಕು.
ಓಕೆ. ನಿಂಗೇನು ಬೇಕಪ್ಪ ಬಸ್ಸು?
ನಾ ನಾನು ನಾನು
ಏನು ಬೇಕು ನಿಂಗೆ? ಹಾಂ, ಏನು ಬೇಕು ನಿಂಗೆ?
ನಾನು ನಾನು
ಏನು ಬೇಕು? ಬಾಸಿಗೇನು ತಂದಿರಲಿಲ್ಲ, ಇವಾಗ ತಗೊಂಬರ್ಬೇಕು ಅವನಿಗೆ ಗಣೇಶ ಹಬ್ಬಕ್ಕಾಗಿನೇ. ಏನು ಬೇಕು ಬಾಸು ನಿಂಗೆ?
ನಾನು ನಾನು
ಏನು ಬೇಕು ನಿಂಗೇನು ಬೇಕು? ಅಯ್ಯೋ ಏ ಹುಡುಗಿ ಡ್ರೆಸ್ಸು ಕಣೋ ಅದು, ಹುಡುಗಿ ಡ್ರೆಸ್ಸು ಬಸ್ಸು, ಹುಡುಗಿ ಡ್ರೆಸ್ ಮಗ್ನೆ ಅದು, ಹುಡುಗಿ ಡ್ರೆಸ್.
ಸೊ ನಾನು ಅನಿನು ಹೊರಟ್ವು ತರೋದಕ್ಕೆ ಅಂತ. ಅಲ್ಲಿ ನೋಡಿದ್ರೆ ಫುಲ್ಲು ಟ್ರಾಫಿಕ್ ಜಾಮು. ಸೊ ನಮ್ಮ ಮನೆ ಹತ್ರ ಮೇನ್ ರೋಡಿಗೆ ಹೋದ ತಕ್ಷಣವೇ ಫುಲ್ ಹೆವಿ ಟ್ರಾಫಿಕ್ ಇತ್ತು. ಸೊ ವೀಕೆಂಡ್ ಆದ್ರೂ ಎಷ್ಟು ಟ್ರಾಫಿಕ್ ಇತ್ತು ಅಂದರೆ ಸೊ ನೀವೇ ನೋಡ್ತಾ ಇರ್ಬೋದು. ಅಲ್ಲಿಂದ ನಾವು ಸ್ವಲ್ಪ ದೂರ ಮೂವ್ ಆಗೋದಕ್ಕೆ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ತಗೋತು. ನಾವು ಅಂಗಡಿ ಹತ್ರ ಹೋಗೋಷ್ಟೊತ್ತಿಗೆ ಸುಮಾರು ಕತ್ಲೆನೇ ಆಗೋಗಿತ್ತು. ಜನ ಅಂತೂ ಜಾತ್ರೆ ಥರ ಇದ್ದರು. ಅದ್ರೊಳಗಡೆ ನನಗೆ ಬಟ್ಟೆ ಸೆಲೆಕ್ಟ್ ಮಾಡ್ಕೊಂಡು ತರೋ ಹೊತ್ತಿಗೆ ನಿಜ ಸುಸ್ತಾಗೋಯ್ತು. ಯಪ್ಪ, ಯಾಕಾದರೂ ಇಷ್ಟು ದೂರ ಬಂದು ತೊಗೊಂಡು ಅನ್ನಿಸ್ಬಿಡ್ತು. ಬಟ್ಟೆ ಎಲ್ಲ ಚೆನ್ನಾಗಿತ್ತು, ಬಟ್ ಅಷ್ಟು ಜನದ ಮಧ್ಯೆ ನುಗ್ಗಿ ಬಟ್ಟೆ ತೊಗೊಳೋದು ಸಖತ್ ಕಷ್ಟ ಅನ್ನಿಸ್ತು. ಅದಾದಮೇಲೆ ಮಕ್ಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು ಸೊ ಮನೆಗೆ ಬಂದೆ.
ಬೇಡ, ನಾನು ಇಲ್ಲಿ ಮಾತಾಡ್ತೀನಿ ಅಷ್ಟೇ ಸಾಕು. ಏನಪ್ಪ ಏನಾಯ್ತು?
ಹ್ಞೂ, ಏನಾಗಿಲ್ಲ ಏನಾಗಿಲ್ಲ. ನೈಲು ಎಳ್ಕೊಬಿಟ್ಟವನು. ನೈಲ್ ಕಟ್ ಮಾಡಿದ್ಯಾರ ಕ್ಯೂಟಿ? ನೈಲು ಹ್ಞೂ ಆಯಿತು.
ಆಲ್ರೆಡಿ ಓಡ್ತಾ ಇದೆ ಮತ್ತೆ. ಹ್ಞೂ,
ಹ್ಞೂ
ಸ್ಟಾರ್ಟ್ ಮಾಡಿದ್ದೀನಿ.
ಹೌದಾ? ಸೊ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವು. ನೋಡಿ ಇಲ್ಲಿ ನನ್ನ ಮಕ್ಕಳು ಎಲ್ಲ ಟ್ರಯಲ್ ಮಾಡಿ ಟ್ರಯಲಲ್ಲಿ ಏನಾರು ಮಾಡ್ಬಿಟ್ಟು ಎಲ್ಲ ಇಟ್ಟಿದ್ದಾರೆ, ಯಾವ್ದ್ಯಾವ್ದು ಆಗುತ್ತೆ ಅಂತ ಎಲ್ಲ ಚೆಕ್ ಮಾಡಿ. ಸೊ ನಾವು ಹೋದಾಗ ಎಷ್ಟೊಂದು ಫೋರ್ ತರ್ಟಿ ಆಗಿತ್ತು, ಫೋರ್ ಓ ಕ್ಲಾಕ ಫೋರ್ ತರ್ಟಿಗೆ ಹೋಗಿ ಮನೆಗೆ ಬಂದಾಗ ಏಯ್ಟ್ ತರ್ಟಿ ಆಗಿತ್ತು. ಸೊ ನಮ್ಮ ಮನೆಯಿಂದ ಲೊಕೇಶನ್ ಬಟ್ಟೆ ತೊಗೊಳಕ್ಕೆ ಹೋಗೋ ಲೊಕೇಶನ್ ಬಂದ್ಬಿಟ್ಟು ಒನ್ ಅವರ್ ಆಗ್ತಾಯಿತ್ತು. ಸೊ ಅಲ್ಲಿ ಹೋಗಿ ಅಲ್ಲಂತೂ ಒಂದು ರಾಶಿ ಜನ, ಆ ಜನದೊಳಗಡೆ ನುಗ್ಗಿ ಬಟ್ಟೆ ತೊಗೊಂಬರೋ ಅಷ್ಟೊತ್ತಿಗೆ ಸಾಕಾಯಿತು. ಬಟ್ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ಇದು ಬಂದು ಕ್ಯೂಟಿಗೆ ತೊಗೊಂಡಿದ್ದು ಲೆಹೆಂಗಾ ಸೆಟ್ಟು. ಸೊ ಇದು ತುಂಬ ಇಷ್ಟ ಆಯಿತು. ಇದು ಎಕ್ಸ್ಪೆಷಲಿ ನನಗೂ ಕೂಡ ಇಷ್ಟ ಆಯಿತು ಏನಂದಿ. ಸೊ ಹಾಗಾಗಿ ಇದನ್ನು ಇಬ್ಬರು ಸೆಲೆಕ್ಟ್ ಮಾಡಿ ಇದನ್ನೊಂದು ತೊಗೊಂಡ್ವು. ರುದ್ ಹಾಂ ಏನು ಉಲ್ಟಾ ತೋರ್ಸಿದ್ನಾ?
ಉಲ್ಟಾ ಯಾಕೆ ತೋರಿಸ್ದೆ ಅದನ್ನು ಅದನ್ನು?
ಅಯ್ಯೋ, ಹಿಂಗೆ ತೋರಿಸಿದ್ದು. ಏನಪ್ಪ, ಏನ್ ಬೇಕು ಏನ್ ಬೇಕಪ್ಪ? ಇರು ಇರು, ಪಪ್ಪ ಅಲ್ಲೇ ಇದೆ ನೋಡು, ಪಪ್ಪ ವಿಡಿಯೋ ಮಾಡ್ತಿದ್ದೆ. ಸೊ ಇದು ದುಪ್ಪಟ್ಟ. ಸೊ ಕಂಪ್ಲೀಟ್ ಆಗಿ ಡ್ರೆಸ್ ಈ ತರ ಬರುತ್ತೆ ಇದು. ಸೊ ನಮ್ಮಿಬ್ರು ತುಂಬಾ ಇಷ್ಟ ಆಯ್ತು ಇದು ಡ್ರೆಸ್, ಟ್ರೆಡಿಷ್ನಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗ್ಬಿಟ್ಟು ಈ ತರ ತಗೊಂಡೆ. ಸೊ ಅದಾದ್ಮೇಲೆ ಒಂದು ಫ್ರಾಕ್ ಕ್ಯೂಟಿಗೆ, ಈ ಫ್ರಾಕ್ ನಮಗೆ ತುಂಬಾ ಇಷ್ಟ ಆಯ್ತು, ಕ್ಯೂಟ್ ಆಗಿದೆ ಅಂತ ಇದೊಂದು ಡಾಲ್ಗೆ ಹಾಕಿದ್ರು. ಇದು ನೋಡಿ ಇಷ್ಟ ಆಯ್ತು, ಇದು ಕ್ಯೂಟಿಗೆ ತಗೊಂಡೆ. ಸೇಮ್ ಕಲರ್ ಚೇಂಜು, ಸೇಮ್ ವೃದ್ಧಿಗೆ ಒಂದು ತಗೊಂಡೆ. ಫಸ್ಟ್ ನಮ್ಗೆ ಈ ಕಲರೇ ಇಷ್ಟ ಆಗಿದ್ದು, ಬಟ್ ಈ ಕಲರಲ್ಲಿ ಕ್ಯೂಟಿಗೆ ಇರಲಿಲ್ಲ. ಸೊ ಸ್ಟಾಕ್ ಆ ಸೈಜಲ್ಲಿ ಅವಳ ಸೈಜಲ್ಲಿ ಇರಲಿಲ್ಲ. ಇದೊಂದು ಇದೊಂದೇ ಪೀಸ್ ಇದ್ದಿದ್ದು ಇದು ಈ ಕಲರಲ್ಲಿ. ಸೊ ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ವೃದ್ಧಿಗೆ ತೊಗೊಂಡ್ವು, ಅದನ್ನು ಕ್ಯೂಟಿಗೆ ತೊಗೊಂಡ್ವು. ಸೊ ಒನ್ ಡ್ರೆಸ್ಸು ವೃದ್ಧಿದು ಚೇ ಎಕ್ಸ್ಚೇಂಜು ಅಂದರೆ ಅಷ್ಟೊಂದೇನು ಚೆನ್ನಾಗಿರೋದು ಇರಲಿಲ್ಲ, ಹಾಗಾಗಿ ಅದೇ ಚೆನ್ನಾಗಿದೆ ಅನೇ ಅದೇ ಇರಲಿ ಬಿಡು ಅಂತ ಹೇಳಿದರು. ಆಮೇಲೆ ಪಾಪಗೊಂದು ಗಿಫ್ಟ್ ಕೊಡಬೇಕಾಗಿತ್ತು, ಹಾಗಾಗಿ ಪಾಪಗೊಂದು ಫ್ರಾಕ್ ತೊಗೊಬಂದೆ. ಸೊ ಇದು ನಾಳೆ ಪಾಪದ ನಾಮಕರಣ ಇದೆ, ಆ ಪಾಪಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಈ ಕ್ಯೂಟ್ ಫ್ರಾಕ್ನ ತಗೊಂಡೆ. ಸೊ ಇಷ್ಟೇನೆ, ಇಷ್ಟು ಶಾಪಿಂಗ್ ಮಾಡ್ಕೊಬಂದು. ಅದಾದ್ಮೇಲೆ ಇಲ್ಲಿಂದ ಇದೆಲ್ಲ ಬಂದು ನಮ್ಮ ಅಕ್ಕ ಅವರಿಗೆ ಶಾಪಿಂಗ್ ಮಾಡ್ಕೊಬಂದಿರೋದು. ಸೊ ಅವ್ರದ್ದೇನು ರಿವೀಲ್ ಮಾಡೋಕ್ಕೋಗಲ್ಲ. ಅವ್ರಿಗೂ ಅಷ್ಟೇ ಸೇಮ್ ಫಂಕ್ಷನ್ಗೇನೆ ಅವರು ಡ್ರೆಸ್ ಅಲ್ಲಿಂದನೇ ತೊಗೋಬಾ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆಲ್ಲರಿಗೂ ತೊಗೊಬಂದ್ವು. ತೊಗೊಂಡು ಮನೆಗೆ ಬರೋ ಅಷ್ಟಕ್ಕೆ ಏಯ್ಟ್ ತರ್ಟಿ ಆಗಿತ್ತು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ thank you for watching. Bye, lots of love.